ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಇಂದು ರಾಜಾಜಿನಗರ ಕದಂಬ ಹೋಟೆಲ್ನಲ್ಲಿ ನೇಕಾರರಿಗೆ ರಾಜ್ಯ ಸರ್ಕಾರದಿಂದ ಬರುವ ಸೌಲಭ್ಯಗಳ ಅನುದಾನಗಳ ಬಗ್ಗೆ ಮಾಹಿತಿ ಸಭೆ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಜವಳಿ ಇಲಾಖೆ ಆಯುಕ್ತರಾದ ಶ್ರೀಮತಿ ಜ್ಯೋತಿ ಹಾಗೂ ಜವಳಿ ಇಲಾಖೆ ಅಧಿಕಾರಿಗಳು ಹಾಗೂ ನೇಕಾರ ಸಮುದಾಯದ ರಾಜ್ಯಾಧ್ಯಕ್ಷರಾದ ಬಿ ಎಸ್ ಸೋಮಶೇಖರ್, ನೇಕಾರ ಸಮುದಾಯದ ಅನೇಕ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಇವತ್ತಿನ ದಿನ ರಾಜ್ಯ ಸರ್ಕಾರದಿಂದ ನೇಕಾರರಿಗೆ ಸಿಗುವ ಸೌಲಭ್ಯಗಳ ಮಾಹಿತಿ ಸಭೆಯನ್ನ ಏರ್ಪಡಿಸಲಾಗಿದೆ. ಯಾಕಂದರೆ ಸರ್ಕಾರದಿಂದ ನೇಕಾರರಿಗೆ ಸೌಲಭ್ಯಗಳು ಪ್ರಚಾರ ಮಾಡ್ತಾ ಇದ್ದಾರೆ ವಿನಃ ಸಮರ್ಪಕವಾಗಿ ನೇಕಾರರಿಗೆ ಆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಯಾಕಂದ್ರೆ ಮಾಹಿತಿ ಕೊರತೆ ಮುಖ್ಯವಾಗಿದೆ. ಆ ಮಾಹಿತಿಯನ್ನು ಕೊಡುವಂತ ಕೆಲಸ ಇವತ್ತು ನೇಕಾರ ಸಮುದಾಯಗಳ ಒಕ್ಕೂಟ ಮಾಡಿದೆ. ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆನಲ್ಲೂ ಇದೇ ರೀತಿ ನೇಕಾರರಿಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳ ಮಾಹಿತಿ ಕಾರ್ಯಕ್ರಮವನ್ನ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಆಮೇಲೆ ಸರ್ಕಾರದಿಂದ ಇನ್ನೂ ಅನೇಕ ನೇಕಾರರ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ನಾವು ಮನವಿಯನ್ನು ಕೊಡ್ತೇವೆ. ಇವಾಗ ಈಗಾಗಲೇ ನಾವು ಮಾತಾಡ್ದಂಗೆ ಮುಂದಿನ ದಿನಗಳಲ್ಲಿ ಜವಳಿ ಮಂತ್ರಿಗಳನ್ನು ನಾವು ಭೇಟಿ ಮಾಡಿ ಆಯುಕ್ತರು ಶ್ರೀಮತಿ ಕೆ ಜ್ಯೋತಿ ಮೇಡಮ್ ಅವರು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ಜವಳಿ ಆಯುಕ್ತರಾಗಿರೋದಕ್ಕೆ ನಮ್ಮ ನಾವು ಧನ್ಯರಾಗಿದ್ದೇವೆ. ಯಾಕಂದ್ರೆ ಯಾವುದೇ ರೀತಿ ನಾವು ಸಮಸ್ಯೆ ಚರ್ಚಿಸಿದಾಗ ಅವರು ಸಮರ್ಪಕವಾಗಿ ನಮಗೆ ಮಾಹಿತಿಯನ್ನು ನೀಡ್ತಾರೆ. ಹಾಗೆ ನಮಗೆ ಆದರನ್ನು ಸ್ವಾಗತನ ಮಾಡಿ ನಮಗೆ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದಾರೆ. ನಮಸ್ಕಾರ. ಹೆಚ್ಚು ಹೆಚ್ಚಿನ ಅನು- ಅನುದಾನಗಳನ್ನ ಕೊಡೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನ ನಾವು ಹಾಕ್ಕೊಂತೀವಿ. ನೇಕಾರ ಸಮುದಾಯಗಳ ಧ್ವನಿಯಾಗಿ ನೇಕಾರ ಸಮುದಾಯಗಳ ಒಕ್ಕೂಟ ಮುಂದಿನ ದಿನಗಳಲ್ಲಿ ಮಾಡ್ತದೆ. ಮುಖ್ಯವಾದ ವಿಚಾರ, ಏಪ್ರಿಲ್ ಎರಡನೇ ತಾರೀಕು ನೇಕಾರ ಸಂತ ದೇವರ ದಾಸಿಮಯ್ಯ ಜಯಂತಿಯನ್ನ ಸರ್ಕಾರದ ವತಿಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ ಐದು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ. ನೇಕಾರ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ನಾನು ವಿನಂತಿ ಮಾಡ್ತೇನೆ.
ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏಳೆಂಟು ತಿಂಗಳಾಯ್ತು ನಾನು ಇಲ್ಲಿಗೆ ಬಂದು. ಜವಳಿ ಇಲಾಖೆ ಅಥವಾ ಜವಳಿ ಕೈಮಗ್ಗ ಅಥವಾ ವಿದ್ಯುತ್ ಮಗ್ಗ ಅಥವಾ ಟೆಕ್ಸ್ಟೈಲ್ಸ್ ಬಗ್ಗೆ ನನಗೆ ಏನೇನೋ ಗೊತ್ತಿಲ್ಲ. I A S officer ಅಂದ್ರೆ ಸರ್ವಜ್ಞರಲ್ಲ. I A S officer ಅಂದ್ರೆ ಎಲ್ಲವನ್ನೂ ಮ್ಯಾನೇಜ್ ಮಾಡುವವರು ಅಂತ. ನಾವು ಯಾವ ಇಲಾಖೆಗೆ ಹೋದ್ರೂ ಆ ಇಲಾಖೆ ಬಗ್ಗೆ ತಿಳ್ಕೊಂಡು ಸಮರ್ಥವಾಗಿ ಅದನ್ನು ನಿಭಾಯಿಸಿ ಸರ್ಕಾರದ ಸವಲತ್ತುಗಳನ್ನ ಜನರಿಗೆ ತಲುಪಿಸಬೇಕಾಗಿರುವಂಥದ್ದು. ಹಾಗಾಗಿ ನಾನು ಇಲ್ಲಿ ಬಂದ ಮೇಲೆ ಕೈಮಗ್ಗ ಅಂದ್ರೇನು, ವಿದ್ಯುತ್ ಮಗ್ಗ ಅಂದ್ರೇನು, ಏನ್ ಸವಲತ್ತಿದೆ, ಸೊ ನೇಕಾರರ ಕಷ್ಟಗಳೇನು, ನೇಕಾರರು ಎಷ್ಟು ಜನ ಇದ್ದಾರೆ, what is meant by cooperative society, cluster ಅಂದ್ರೆ ಏನು, ಇವೆಲ್ಲ ತಿಳ್ಕೊಂಡು ಸೊ ಈಗ ಒಂದು ಸ್ವಲ್ಪ ನಮಗೆ ಇದರ ಬಗ್ಗೆ ಎಲ್ಲವೂ ಕೂಡ ಅರ್ಥ ಆಗ್ತಾ ಇದೆ.
ಸೇವೆ ಸಲ್ಲಿಸಿರೋರು ಅನುಭವಸ್ಥರು ಅವರು ಹೇಳ್ತಾ ಇದ್ರು. ನಾನು ಕೂಡ ಹಲವಾರು ಜಾಗಕ್ಕೆ ಭೇಟಿ ನೀಡಿದ್ದೀನಿ, ಹಲವಾರು ಹಾಸ್ಟೆಲ್ಗಳಿಗೆ ಭೇಟಿ ನೀಡಿದ್ದೀನಿ. ಆದರೆ ನಾನು ನೋಡಿದಂತಹ ಏನು ಅಂತಂತಂದರೆ, ಅನೇಕ ಜನ ಒ ಬಿ ಸಿನಲ್ಲಿ ಯಾರ್ಯಾರು ವಿದ್ಯಾರ್ಥಿಗಳಿರ್ಬೋದು, ಯಾರ್ಯಾರು ಹಿರಿಯರಿರ್ಬೋದು, ಅನೇಕ ಸವಲತ್ತುಗಳು ಏನೇನಿದೆ ಸರ್ಕಾರದಲ್ಲಿ.